ಇವತ್ತು ನಾಡಿನಾದ್ಯಂತ ಸಂಕ್ರಾಂತಿ ಹಬ್ಬ ಸಂಭ್ರಮ ಸಡಗರ ಭರ್ಜರಿಯಿಂದ ನಡೀತಾ ಇದೆ. ಬೆಂಗಳೂರಿನ ಎಲ್ಲಾ ಪ್ರಮುಖ ದೇವಾಲಯಗಳಲ್ಲೂ ವಿಶೇ ವಿಶೇಷ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇದೆ. ಇನ್ನು ಇವತ್ತು ನಾವು ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿದ್ದೇವೆ. ಇವತ್ತು ಬೆಳಗ್ಗೆ ಐದು ಗಂಟೆಯಿಂದ ವಿಶೇಷ ಪೂಜೆ ಪುನಸ್ಕಾರ ಅಭಿಷೇಕ ಮಂಗಳಾರತಿ ಎಲ್ಲ ನಡೆದು ಆರು ಗಂಟೆಯಿಂದ ಭಕ್ತಾದಿಗಳಿಗೆ ದೇವರ ದರ್ಶನ ಪಡೆಯಲು ಅವಕಾಶ ನೀಡಲಾಗಿದೆ. ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಭಕ್ತಾದಿಗಳಿಗೆ ದರ್ಶನ ಪಡೆಯಲು ಅವಕಾಶ ನೀಡಲಾಗಿದೆ. ಹಾಗೆ ಹನ್ನೆರಡು ಗಂಟೆ ನಂತರ ಸಂಜೆ ಆರು ಗಂಟೆಯಿಂದ ಭಕ್ತಾದಿಗಳ ದರ್ಶನಕ್ಕೆ ಅವಕಾಶ ಇದೆ. ಐದರಿಂದ ಐದು ಇಪ್ಪತ್ತಕ್ಕೆ ಸೂರ್ಯನ ಕಿರಣಗಳು ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಲಿಂಗದ ಮೇಲೆ ಸ್ಪರ್ಶಿಸಲಿ ಸ್ಪರ್ಶಿಸಲಾಗಿದ್ದು ವಿಶೇಷ ಪೂಜೆ ಪುನಸ್ಕಾರ ಅಭಿಷೇಕ ಹಾಗೆ ಮಂಗಳಾರತಿ ಎಲ್ಲ ನಡೆಯಲಿದೆ. ಈಗ ನೀವು ನೋಡ್ತಾ ಇರ್ಬೋದು ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಭಕ್ತಾದಿಗಳ ದಂಡೆ ಹರಿದು ಬಂದಿದೆ. ಹಾಗೆ ಅವರನ್ನ ಮಾತಾಡ್ತಾ ಹೋಗೋಣ, ಯಾವ ರೀತಿ ಆ ಸಂಕ್ರಾಂತಿ ಹಬ್ಬದ ಸಂಭ್ರಮ ನಡೀತಾ ಇದೆ ಅಂತ. ಮೇಡಮ್ ನಮಸ್ತೆ. ಇವತ್ತು ಸಂಕ್ರಾಂತಿ ಹಬ್ಬ ದೇವಸ್ಥಾನ ಹಬ್ಬ ಇವತ್ತು ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಂದಿರಾ, ಹೇಗೆ ಅನ್ಸ್ತಾ ಇದೆ?
ಬಹಳ ಸಂತೋಷ ಆಗ್ತಿದೆ. ಎಷ್ಟು ಜನ ಇದ್ದಾರೆ ನೋಡಿ, ಇದೇ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ದೇವ್ರ ನೋಡಿ ದರ್ಶನ ಮಾಡ್ಬೇಕು ನಾವು. ಬಹಳ ಖುಷಿ ಆಗ್ತಾ ಇದೆ. ಎಲ್ಲ ಭಕ್ತಾದಿಗಳು ತುಂಬಾ ಜನ ಸೇರಿದ್ದಾರೆ, ಸಂತೋಷ ಆಗ್ತಾ ಇದೆ.
ಮೇಡಮ್, ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಂದಿರಾ, ಪ್ರತಿ ವರ್ಷ ಬರ್ತೀರಾ, ಹೇಗೆ, ಯಾವ ರೀತಿ?
ನಾವು ಇಲ್ಲೇ ಚಾಮರಾಜಪೇಟೆಯಲ್ಲಿರೋದು. ಪ್ರತಿ ವರ್ಷ ಬರ್ತೀವಿ. ಮಧ್ಯ ಮಧ್ಯ ವಾರಗಳಲ್ಲಿ ಸೋಮವಾರಗಳಲ್ಲೆಲ್ಲ ಬರ್ತೀವಿ. ತುಂಬ ಒಳ್ಳೆಯದಾವು. ಹಳೆ ಕಾಲದ ದೇವಸ್ಥಾನ, ಅದರಿಂದ ತುಂಬ.
ನೋಡಿದ್ರಲ್ಲ, ದೇವಸ್ಥಾನಕ್ಕೆ ಬಂದಿದ್ದೀವಿ, ದರ್ಶನಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಹಾಗೆ ಪ್ರತಿ ವರ್ಷ ಕೂಡ ಸಂಕ್ರಾಂತಿ ಹಬ್ಬಕ್ಕೆ ನಾವು ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಂದು ದರ್ಶನ ಪಡೆದು ಆ ದರ್ಶನಕ್ಕೆ ಪಡೆದು ಖುಷಿ ಆಗ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು ಆ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೋಡಲು ಆ, ಆಚೆ ಎಲ್ ಇ ಡಿ ವ್ಯವಸ್ಥೆಗಳು ಕೂಡ ಮಾಡಿದ್ದಾರೆ. ಇನ್ನು ಭಕ್ತಾದಿಗಳಿಗೆ ಯಾವುದೇ ಒಂದು ತೊಂದರೆ ಆಗದಂತೆ ನೋಡಿಕೊಳ್ಳಲು ಬ್ಯಾರಿಕೇಡ್ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಆ ಭಕ್ತಾದಿಗಳ ಸುರಕ್ಷತೆ ಹಾಗೂ ಒಂದು ಕ್ಯೂನ ಮೇಂಟೈನ್ ಮಾಡಲಿಕ್ಕೆ ದೇವಸ್ಥಾನದಲ್ಲಿ ವಿಶೇಷ ಬ್ಯಾರಿಕೇಡ್ಗಳನ್ನು ಕೂಡ ಸಿದ್ಧತೆ ಮಾಡಿದ್ದಾರೆ. ಇದಿಷ್ಟು ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮಗಳು ಹಾಗೆ ವಿಶೇಷ ಪೂಜೆ. ಇನ್ನು ಸಂಕ್ರಾಂತಿ ಹಬ್ಬ ಸಂಭ್ರಮ ನಾಡಿನಾದ್ಯಂತ ಭರ್ಜರಿಯಿಂದ ಸಾಗುತ್ತಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ ನವ್ಯಶ್ರೀ ಶಂಕರ್, ಬಿಟಿವಿ ನ್ಯೂಸ್, ಬೆಂಗಳೂರು.